ಎಲ್ರಪ್ಪ ಊರಾಗಿದ್ರು ವಾರ ಆದ್ರೂ ಸಿಕ್ಕಲ್ವಲ್ರಿ ನೀವು? ಏನ್ ಕೆಲ್ಸಕ್ ಹೋಗ್ತಿರೋ, ಏನ್ ಕಾತಿಯೋ? ಅದೇ ರಮಣ, ನಿನ್ ಮಗ ಏನ್ ಮಾಡ್ತಾನೆ?
ಏನ್ ಭೀಮಣ್ಣ, ನನ್ ಮಗ ಬೆಂಗಳೂರು ಪೇಟೆಗೆ ಸೇರ್ಕೊಂಡವನೆ. ತಿಂಗ್ಳಿಗೆ ಒಂದ್ಸರಿ, ಆರ್ ತಿಂಗ್ಳಿಗೆ ಒಂದ್ಸರಿ ನಾವ್ ಬತ್ತಾನೆ ಹೋಯ್ತಾನೆ. ನಿಮ್ ಮಗ ಏನ್ ಮಾಡ್ತಾನಣ್ಣ?
ನನ್ನ ಮಗನೇ?
ಹಾ.
ಅವ್ನು ಎಲ್ಲೋ ಅದೆಲ್ಲ ಫಾರಿನ್ ಅಲ್ಲಿ ಓದ್ತೀನಿ ಅಂತ ಓದ್ತಾನ ಹೇಳಪ್ಪ ಹುಡುಗ. ಅದೇನು ಹುಡುಗರು ಫಾರಿನ್ ಫಾರಿನ್ ಅಂತವೋ ನನಗಂತೂ ಅರ್ಥ ಆಗ್ತಿರೋ. ಅದಿರ್ಲಿ, ಆ ಇವನು ರಮೇಶ್ ಅಣ್ಣನ ಮಗ ಅದೇನ್ ಪೋಲಿ ಬಿದ್ದವನೇ, ಅದೇನೋ ಪಟ್ಲಿಗೆ ಸೇರ್ಕೊಂಡ್ಬಿಟ್ಟು ಅದೆಂಥದೋ ಹಿಂಗ ಅನ್ನೋದು, ಅದೆಂಥದೋ ಬಂಗಿ ಸೊಪ್ಪು, ಆ ನಶೆ ಬರುತ್ತದ್ ಎಲ್ಲ ಕಲ್ತ್ಬಿಟ್ಟವನಲ್ಲ ಅವನು. ಅವ್ನ್ ಯಾರಣ್ಣ ಬುದ್ಧಿ ಹೇಳೋದು ಅವ್ನ್ಗೆ? ಇಲ್ಲಿ ಚೆನ್ನಾಗಿದ್ದ ಇಲ್ಲಿ, ಅದ್ಯಾಕೆ ಹಂಗಾಗ್ಬಿಟ್ಟ ಅವನು?
ಹೆಂಗಂದ್ರಂಗ್ ಮಾತಾಡ್ತಾನೆ, ಹೇಳ್ದ್ರ ಮೇಲೆ ಜಗಳ ಬೀಳ್ತಾನೆ. ಅದ್ಯಾವ್ದೋ ಹೆಣ್ಮಗಿನ ಮೇಲೆ ಬೇರೆ ಗಲಾಟೆ ಮಾಡಿನಂತ ಮೊನ್ನೆ ಅಂತಿದ್ರು.
ಪಾಪ ಅವ್ರ ಅಪ್ಪ ಬಹಳ ಕಷ್ಟಪಟ್ಟು ಸಾಕಿದ ಮಗನ, ಏನೋ ಮುಂದಕ್ಕೆ ಬರ್ತಾನೆ ಅಂತ ಓದ್ಕೊಂಡಂದ್ರೆ ಅವ್ನ ಹೋಗಿ ಆ ದುಶ್ಚಟಕ್ ಬಿದ್ದವಲ್ಲ ನಾವು.
ಹೆಂಗಾರ ಆಗ್ಲಿ ಬಿಡೋಣ, ಊರು ಸಾಬ್ರಿ ನಮ್ಗೆ ಯಾಕೆ? ಅಯ್ಯೋ, ಅವ್ರು ಪೊಲೀಸವ್ರಿಗೆ ಹೇಳೋಣ ಅಂತ ಹೋದ್ರೆ ಮೊನ್ನೆ ಅಲ್ಲಿ ರಾಜೇಂದ್ರ ಮನೆ ತಗೋ ಬೋಲ್ ಗಲಾಟೆ ಮಾಡ್ಬಿಟ್ಟವನೆ. ಯಾಕ್ ಬೇಕು?
ಅಯ್ಯೋ ಯಜಮಾನ್ರೆ, ಇದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡ್ ಕೂತಿದ್ದೀರಾ? ನಮ್ ಕರ್ನಾಟಕ ಪೊಲೀಸ್ ಅವರು ಇವಾಗ ಫುಲ್ ಅಪ್ಡೇಟ್ ಆಗೋಗಿದ್ದಾರೆ. ನಿಮ್ ಸುತ್ತಮುತ್ತ ಈ ತರ ಗಾಂಜಾ ಕೇಸ್ಗಳೇನಾದ್ರೂ ನಿಮ್ ಕಣ್ಣಿಗೆ ಬಿದ್ರೆ ನೀವು ನೇರವಾಗಿ ಕಂಪ್ಲೇಂಟ್ ಮಾಡೋ ಅವಶ್ಯಕತೆ ಇಲ್ಲ. ಡ್ರಗ್ ಫ್ರೀ ಕರ್ನಾಟಕ ಅನ್ನೋ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ನೀವೇನಾದ್ರೂ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ನಿಮ್ ಹೆಸರು ಕೂಡ ಗೊತ್ತಾಗ್ದಲ್ಲೇ ಕಂಪ್ಲೇಂಟ್ ರೈಸ್ ಆಗುತ್ತೆ. ಸೊ ಅದಕ್ಕೆ ಇಮಿಡಿಯೇಟ್ ಆಗಿ ನಮ್ ಕರ್ನಾಟಕ ಪೊಲೀಸ್ ಅವರು ಆಕ್ಷನ್ಸ್ ಕೂಡ ತಗೊಂಡು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ.
ಓ ಹಂಗೇನಣ್ಣ, ಇವಾಗ್ಲೇ ಹೋಗಿ ಮನೆಗೆ ಆ ಮೊಬೈಲ್ ಅಲ್ಲಿ ಕಂಪ್ಲೇಂಟ್ ರೈಸ್ ಮಾಡ್ಬಿಡ್ತೀನಿ ಕಣಣ್ಣ.
ನಿಮ್ ಸುತ್ತಮುತ್ತ ಕೂಡ ಇಂತಹ ಕಾನೂನು ಬಾಹಿರ ಚಟುವಟಿಕೆ ಕಂಡು ಬಂದಾಗ ಮೊಬೈಲ್ ಅಪ್ಲಿಕೇಶನ್ ಆದಂತಹ ಡ್ರಗ್ ಫ್ರೀ ಕರ್ನಾಟಕನ ನಿಮ್ ಫೋನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ, ಕಂಪ್ಲೇಂಟ್ ನ ರೈಸ್ ಮಾಡಿ.
ಕಂಪ್ಲೇಂಟ್ ಕೊಟ್ಟವರ ಮಾಹಿತಿಯನ್ನು ನಾವು ಗೌಪ್ಯವಾಗಿಡ್ತೀವಿ. ಕಂಪ್ಲೇಂಟ್ ಅವ್ರು ಯಾರ ಮೇಲೆ ಕೊಟ್ಟಿದ್ದಾರೆ ಅವ್ರ ಮೇಲೆ ನಾವು ತುಮಕೂರು ಜಿಲ್ಲಾ ಪೊಲೀಸ್ ಅವರು ಕ್ರಮ ತಗೊಂತೀವಿ.
ನಮ್ಮ ತುಮಕೂರು ಜಿಲ್ಲಾ ಪೊಲೀಸ್ನ ಗುರಿ ಮಾದಕ ವ್ಯಸನ ಮುಕ್ತ ಸಮಾಜ.